ಹಾಯ್, ಹಲೋ, ಅಸ್ಸಲಾಮು ಅಲೈಕುಮ್. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಮಗೆ ಹೋಟೆಲ್ ಸ್ಟೈಲಲ್ಲಿ ಯಾವ ಥರ ಗೋಳಿಬಜೆ ಮತ್ತು ಚಟ್ನಿ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅಲ್ಲೇ ಸೈಡಲ್ಲಿ ಕಾಣುವಂಥ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಆವಾಗ ನಾನು ಹಾಕಿರುವಂಥ ಹೊಸ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಸಿಗ್ತದೆ. ಆಮೇಲೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಹಿಟ್ಟಿಂದ ಮಾಡ್ತಿದ್ದೇನೆ. ಹಿಟ್ಟಿಗೆ ಮೈದಾ ಹಿಟ್ಟು ಯೂಸ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ದೋಸೆ ಹಿಟ್ಟಿರ್ತದಲ್ವ ಅದಕ್ಕೆ ಹಾಕ್ತಾ ಇದ್ದೇನೆ. ದಪ್ಪ ದೋಸೆದು ಹಿಟ್ಟಿರ್ತದಲ್ವ ಅದಕ್ಕೆ ಈ ಥರ ಮೈದಾ ಹಿಟ್ಟನ್ನು ಜರಡಿ ಇಟ್ಕೊಳ್ತಾ ಇದ್ದೇನೆ. ನಾನಿಲ್ಲಿ 2 ಕಪ್ ಆಗುವಷ್ಟು ಮೈದಾ ಹುಡಿನ ತೆಗೆದಿದ್ದೇನೆ. ಅದರಲ್ಲಿ 1 ಕಪ್ ಆಗುವಷ್ಟು ಹಾಕಿ ಆಮೇಲೆ ನೋಡ್ಕೊಂಡು ಹಾಕುವ ಅಂತ ಇಟ್ಟಿದ್ದೇನೆ. ಅದಕ್ಕೆ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾ ಹುಡಿನ ಹಾಕ್ಕೊಳ್ಳಿ. ಆಮೇಲೆ ಕೈಯಿಂದ ಈ ಥರ ಕಲಸ್ಕೊಳ್ಳಿ. ನಾನಿಲ್ಲಿ ನೀರು ಯೂಸ್ ಮಾಡ್ತಾ ಇಲ್ಲ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮೈದಾ ಹುಡಿನೇ ಯೂಸ್ ಮಾಡ್ತಾ ಇದ್ದೇನೆ. ನಿಮಗೆ ಒಂದು ವೇಳೆ ನೀವು ಮೈದಾ ಹಿಟ್ಟಿಂದಲೇ ಮಾಡ್ತೀರಾ ಅಂದರೆ, ಹಿಟ್ಟು ಏನು ಯೂಸ್ ಮಾಡೋದಿಲ್ಲ ಅಂದರೆ ನೀವು ಮೊಸರು ಹಾಕಿ ಸಹ ಮಾಡ್ಬೋದು. ಮೊಸರು ಹಾಕಿದರೆ ತುಂಬ ಸ್ಮೂತಾಗಿ ಬರ್ತದೆ. ಇವಾಗ ಇನ್ನೊಂದು ಕಪ್ ಮೈದಾ ಹುಡಿನ ಹಾಕ್ತಾಯಿದ್ದೇನೆ. ಈ ಥರ ಜರಡಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು, ಗಂಟುಗಳೇನು ಬೀಳುವುದಿಲ್ಲ. ಈ ಥರ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಹೋಟೆಲ್ ಸ್ಟೈಲಲ್ಲಿ ಯಾವ ಥರ ಸಿಗ್ತದೆ ಅದೇ ಥರ ಮಾಡಲಿಕ್ಕಾಗ್ತದೆ ಮನೆಯಲ್ಲಿ ಸಹ. ನೀವು ಸಹ ಒಮ್ಮೆ ಟ್ರೈ ಮಾಡಿ. ನೀವು ಈ ಥರ ಟ್ರೈ ಮಾಡಲಿಲ್ಲ ಅಂದರೆ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟ್ ಆಗ್ತದೆ. ಇದಕ್ಕೆ ನಾನಿಲ್ಲಿ ಗ್ರೀನ್ ಚಿಲ್ಲಿ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೇನೆ. ನಿಮಗೆ ಇದು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಮಕ್ಕಳಿಗೆ ಖಾರ ಎಲ್ಲ ಆಗೋದಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೇನೆ. ಇವಾಗ ಇದನ್ನು ಈ ಥರ ಮಾಡಿಕೊಂಡು ಕಲಸ್ಕೊಂಡು ನಂತರ ಒಂದು 2-3 ಗಂಟೆ ತನಕ ರೆಸ್ಟ್ ಮಾಡಲಿಕ್ಕೆ ಇಟ್ಟರೆ ಒಳ್ಳೆಯದು. ಅದು ಹಿಟ್ಟು ಉಬ್ಬಿ ಬರ್ತದೆ. ನಾನು ಇದನ್ನು ಇದೇ ಥರ ಮುಚ್ಚಿಟ್ಟು ಬಿಟ್ಟು ರೆಸ್ಟ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಚಟ್ನಿ ಮಾಡೋದು ಹೇಗೆ ಅಂತ ನೋಡುವ. ಚಟ್ನಿ ಮಾಡೋ ವಿಡಿಯೋ ನಾನು ಮುಂದೆ ಅಪ್ಲೋಡ್ ಮಾಡಿದ್ದೇನೆ. ಇವಾಗ ನಾನು ತೋರಿಸ್ತಾ ಇದ್ದೇನೆ. ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ, ಆಮೇಲೆ ನೀರುಳ್ಳಿ, ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಆಮೇಲೆ ಸ್ವಲ್ಪ ಹುಳಿ, ಆಮೇಲೆ ಸ್ವಲ್ಪ ಶುಂಠಿ ಎಲ್ಲವನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿ. ತುಂಬ ಸ್ಮೂತಾಗಬೇಕಂತ ಏನಿಲ್ಲ, ಸ್ವಲ್ಪ ತರಿ ತರಿ ಇದ್ದರೆ ಒಳ್ಳೆಯದಾಗ್ತದೆ. ಈ ಥರ ನಾನು ಗ್ರೈಂಡ್ ಮಾಡಿದ್ದೇನೆ. ಇದಕ್ಕೆ ಒಗ್ಗರಣೆ ಬೇಕಿದ್ದವರು ಹಾಕ್ಬೋದು, ನಾನು ಒಗ್ಗರಣೆ ಯೂಸ್ ಮಾಡ್ತಾ ಇಲ್ಲ ಇಲ್ಲಿ. ಇವಾಗ ಹಿಟ್ಟು ಉಬ್ಬಿ ಬಂದಿದೆ ನೋಡಿ. ರೆಸ್ಟ್ 3 ಗಂಟೆ ಹೊತ್ತಾಯಿತು ಇದು ಹಿಟ್ಟು. ನಾನು ಇವಾಗ ಇದನ್ನು ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಇದನ್ನು ನಾನು ಕಾಯಿಸ್ತಾ ಇದ್ದೇನೆ. ನೋಡಿ ಎಷ್ಟು ಸ್ಮೂತಾಗಿದೆ ಅಂತ ನಿಮಗೆ ಗೊತ್ತು. ಇದು ಹಿಟ್ಟೇ ಸ್ಮೂತ್ ಇರಬೇಕು, ಆಗ ನಮ್ಮ ಗೋಳಿ ಬಜೆ ಸಹ ಸ್ಮೂತ್ ಆಗ್ತದೆ. ಇವಾಗ ಎಣ್ಣೆ ಬಿಸಿಯಾಗಿದೆ ಅಂತ ನೋಡುವ. ಸ್ವಲ್ಪ ಹಾಕ್ಕೊಂಡು ಎಣ್ಣೆ ಬಿಸಿಯಾಗಿದೆ. ಇವಾಗ ಇದನ್ನು ಹಾಕ್ತಾ ಇದ್ದೇನೆ. ಈ ಥರ ನೀವು ಕೈಯಿಂದ ಈ ಥರ ಸ್ವಲ್ಪ ತೆಗೆದು ಸ್ವಲ್ಪ ಕೈ ತುದಿ ಬೆರಳಲ್ಲಿ ಹಾಕಿದರೆ ಚೆಂದಾಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಉಂಟು ನೋಡಿ. ಎಣ್ಣೆ ಚೆಂದ ಬಿಸಿಯಾಗಿರಬೇಕು, ಇಲ್ಲದಿದ್ದರೆ ಅದೊಂಥರ ಆಗ್ತದೆ. ಒಂದು ಸೈಡ್ ಕಾದ ನಂತರ ಅದನ್ನು ತಿರ್ಗ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ವಾ. ತುಂಬ ಸ್ಮೂತ್ ಕೂಡ ಇರ್ತದೆ ಇದು. ಹಿಟ್ಟಿಂದ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ. ದೋಸೆ ಹಿಟ್ಟಿರ್ತದಲ್ವ, ಅದರಿಂದ ನಾನು ಮಾಡ್ತಾ ಇದ್ದೇನೆ. ನೀರು ದೋಸೆ ಹಿಟ್ಟಲ್ಲ, ಇನ್ನೊಂದು ದಪ್ಪ ದೋಸೆ ಹಿಟ್ಟಿರ್ತದಲ್ವ, ಅದರಿಂದ ಮಾಡ್ತಾ ಇದ್ದೇನೆ. ನೋಡಿ ಈ ಥರ ಬ್ರೌನ್ ಕಲರ್ ಆಗುವಾಗ ಅದನ್ನು ತೆಗೀರಿ. ನೀವು ಈ ಥರ ಮಾಡಿದರೆ ಏನು ಫೇಲ್ ಆಗುವ ಚಾನ್ಸೇ ಇಲ್ಲ. ಈ ಥರ ಒಮ್ಮೆ ನೀವು ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ ಹೇಗೆ ಆಯಿತು ಅಂತ. ನೋಡಿ ಇದೇ ಥರ ಎಲ್ಲ ಹಿಟ್ಟನ್ನು ನಾನು ಇದೇ ಥರ ಮಾಡ್ತಾಯಿದ್ದೇನೆ.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೋತೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇನ್ಶಾಲ್ಲ ಇನ್ನೊಂದು ವೀಡಿಯೋದಲ್ಲಿ, ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ.
ಇವಾಗ ನಮ್ಮ ಗೋಳಿಬಜೆ ಮತ್ತು ಚಟ್ನಿ ರೆಡಿ ಆಯಿತು. ನೋಡಿ ತುಂಬ ಸ್ಮೂತ್ ಕೂಡ ಉಂಟಿದು, ತುಂಬ ಟೇಸ್ಟ್ ಕೂಡ ಉಂಟು. Thank you for watching.